ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎರಡು ಡಿಫ್ರೆಂಟ್ ಸೆಕ್ಟರ್ಗಳಿಂದ ಎರಡು ಹೊಸ ಸ್ಟಾಕ್ಗಳನ್ನು ಸೆಲೆಕ್ಟ್ ಮಾಡಿ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಹೀಗಾಗಿ ಕಂಪ್ಲೀಟ್ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೆ ಒಂದು ಪರ್ಫೆಕ್ಟ್ ಮಾಹಿತಿ ಸಿಗುತ್ತೆ. So first stock IRM Energy Limited ಅಂತೇಳಿ ಲೇಟೆಸ್ಟಾಗಿ ಲಾಂಚ್ ಆಗಿದೆ. ಇದು ಲಿಸ್ಟಿಂಗ್ ಲೇಟೆಸ್ಟಾಗಿ ಆಗಿದೆ, ಒಂದು 6 ತಿಂಗಳ ಆಗಿದೆ. 562 ಇದರ ಶೇರ್ ಬೆಲೆ. ನೋಡಿ, IRM energy ಲಿಮಿಟೆಡ್ದು ಒಂದು ಚಾರ್ಟ್ ಓಪನ್ ಮಾಡಿದ್ದೀನಿ, 6 ಮಂತ್ ಚಾರ್ಟು. ಇದರಲ್ಲಿ ಲೋ ನೋಡಿ 435 ಇದೆ 6 ಮಂತ್ ಲೋ, ಹಾಗೆ ಹೈ 641 ಇದೆ. ಏನಕ್ಕೆ 6 ಮಂತು ಅಂದರೆ 6 ತಿಂಗಳಾಯ್ತಿದು ಓಪನ್ ಆಗಿ. ಆಮೇಲೆ ಈ ಚಾರ್ಟ್ನಲ್ಲಿ ನೋಡಿ, 600 ಒಂದು ಮೇಜರ್ ರೆಸಿಸ್ಟೆನ್ಸ್ ಇದೆ, ಹಾಗೆ 450 ಒಂದು ಮೇಜರ್ ಸಪೋರ್ಟ್ ಇದೆ. ಇವಾಗ 562ರಲ್ಲಿದೆ. ಸಪೋಸ್ 1, 2, 3, ಮೂರು ಸಲ ರೆಸಿಸ್ಟೆನ್ಸ್ ಫೇಸ್ ಆಗಿಬಿಟ್ಟು ವಾಪಸ್ ಬಂದಿದೆ. ಹೀಗಾಗಿ ಏನಾದರೂ 600 ಕ್ರಾಸ್ ಆಗಿ ಸಸ್ಟೇನ್ ಆಯ್ತಂದರೆ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಡ್ಡಿ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು sector purely industrial gases and fuels ಸ್ನೇಹಿತರೆ. ಡಿಫ್ರೆಂಟ್ ಸೆಕ್ಟರ್ ಇದೆ, ಇಂಡಸ್ಟ್ರಿಯಲ್ ಗ್ಯಾಸಸ್ ಆ್ಯಂಡ್ ಫ್ಯೂಲ್ಸ್. ಇದನ್ನು ಏನಕ್ಕೆ ಚೂಸ್ ಮಾಡಿದ್ದೀನಿ ಒಂದು ಸೆಕ್ಟರು, ಇನ್ನೊಂದು IRM energy. ಇದರಲ್ಲಿ ನೀವು ಕೇಳ್ಬೋದು, ಇಂಡಸ್ಟ್ರಿಯಲ್ ಎನರ್ಜಿ ಆ್ಯಂಡ್ ಗ್ಯಾಸಸ್ನಲ್ಲಿ ಬೇರೆ ಸ್ಟಾಕ್ ಇದ್ದಾವೆ, ಲಿಂಡೆ ಇಂಡಿಯಾ ಅಂತಿದೆ, ನಂತರ ಬೇರೆ ಇನ್ನಿತರೆ ಸ್ಟಾಕ್ಗಳ ಮಾಹಿತಿ ಕೊಡ್ಬೋದಾಯಿತು ಅಂತ ಕೇಳ್ಬೋದು ನೀವು. ಆದರೆ ಲಿಂಡೆ ಇಂಡಿಯಾ ಏನಿದೆ, ಆಲ್ಮೋಸ್ಟ್ ಆಲು ಅದರದ್ದು ಶೇರ್ ಬೆಲೆ 10,000 ರೀಚ್ ಆಗ್ತಾ ಇದೆ, 9,500 ಇದೆ. ಮತ್ತು ತುಂಬ ವರ್ಷಗಳಿಂದ ಒಂದು ಮಲ್ಟಿ ಬ್ಯಾಗರ್ ಆಗಿ ಅಪ್ಸೈಡು ಮೂವ್ ಆಗಿದೆ ಆಲ್ರೆಡಿ. IRM energy ಇತ್ತೀಚೆಗೆ ಲಾಂಚ್ ಆಗಿದೆ ಮತ್ತು ಸ್ಮಾಲ್ ಕ್ಯಾಪ್ ಕಂಪ್ನಿ ಇರೋದ್ರಿಂದ ಇದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮ್ಯೂಚುವಲ್ ಫಂಡ್ಸ್ನವರು ಇಂಟ್ರೆಸ್ಟ್ ತೋರಿಸ್ತಾರೆ. ಹಾಗೆ ಇದು ಪ್ಯೂರ್ಲಿ ಇಂಡಸ್ಟ್ರಿಯಲ್ ಗ್ಯಾಸಸ್ಸು, ಆಮೇಲೆ ಡೊಮೆಸ್ಟಿಕ್ ಗ್ಯಾಸಸ್ನಲ್ಲಿ ಇದರದ ಒಂದು ಬಿಸ್ನೆಸ್ಸು ತುಂಬ ಚೆನ್ನಾಗಿದೆ. ಹೀಗಾಗಿ ಇದನ್ನು ಚೂಸ್ ಮಾಡಿದ್ದೀನಿ. ನೋಡಿ, ಇದರದ್ದು ಒಂದು ಪರ್ಫಾರ್ಮೆನ್ಸ್ ನೋಡೋದಾದರೆ 6 ತಿಂಗಳದ್ದು ಪರ್ಫಾರ್ಮೆನ್ಸ್ ಮಾತ್ರ ಇದೆ. ಏಕೆಂದರೆ 6 ತಿಂಗಳಾಯಿತು ಇದು ಲಿಸ್ಟಿಂಗ್ ಆಗಿ. 20% ರಿಟರ್ನ್ ಕೊಟ್ಟಿದೆ 6 ತಿಂಗಳಲ್ಲಿ. ಒಂದು ತಿಂಗಳಲ್ಲಿ 12%, 1 ವೀಕ್ 1.6, ಇವತ್ತು 0.3%. ನ್ಯಾಚುರಲ್ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕು ಇದೆ ಲೋಕಲ್ನಲ್ಲಿ. ಹಾಗೆ IRM Energy is a value driven energy enterprise serving industrial, commercial, domestic ಮತ್ತು ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಕೂಡ ಸಪ್ಲೈ ಮಾಡುತ್ತೆ ಸ್ನೇಹಿತರೆ.
ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು 2317 ಕೋಟಿ, ಸ್ಮಾಲ್ ಕ್ಯಾಪ್. ಹಾಗೆ ಇದ್ರದ್ದು PE ratio 36 ಇದೆ. ಇವಾಗ PE ratio 36 ಇದೆ. ಇದ್ರದ್ದು ಒಂದು ಟೆಕ್ನಿಕಲ್ ರಿಪೋರ್ಟ್ಸ್ ತೋರಿಸ್ತೀನಿ ನೋಡಿ, ಇಂಡಿಕೇಟರ್ಸ್ ಅದು ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡಿ. RSI relative strength index, normal relative strength index neutral ಅಂತಿದೆ. ಮನಿ ಫ್ಲೋ ಇಂಡೆಕ್ಸು ಓವರ್ ಬಾಟ್ ಅಂತಿದೆ. ರೇಟ್ ಆಫ್ ಚೇಂಜು ಪಾಸಿಟಿವ್ ತೋರಿಸ್ತಾ ಇದೆ ನೋಡಿ. RSI bench mark index ಏನಿದೆಯಲ್ಲ, ಅದು ಪಾಸಿಟಿವ್ ಇದೆ. ಹಾಗೆ RSI ಸ್ಟಾಕ್ಯಾಸ್ಟಿಕ್ಕು ಸ್ಟ್ಯಾಟಿಕ್ಕು ಪಾಸಿಟಿವ್ ಇದೆ. ಸೆಕ್ಟರ್ ಇಂಡೆಕ್ಸ್ ಕೂಡ ಪಾಸಿಟಿವ್ನಲ್ಲಿದೆ. ಮತ್ತು ಟ್ರೆಂಡ್ ಹೇಗಿದೆ? Trend is trending, trend is our friend ಆಗಿದೆ. MACD moving average ನೋಡಿ, ಪಾಸಿಟಿವ್ ಇದೆ, 15% ಇದೆ. ಸೊ ಇಂಡಿಕೇಟರ್ಸ್ ಕೂಡ ಸಪೋರ್ಟ್ ಮಾಡ್ತಾ ಇವೆ IRM engineering ಎನರ್ಜಿಯಲ್ಲಿ. So financial trends 2 out of 5 flat, 2 out of 5 expensive, 4 out of 5 very good quality ಅಂತಿದ್ದಾರೆ. ಒನ್ ಇಯರ್ ರಿಟರ್ನ್ ಇಲ್ಲ, 6 ಮಂತ್ ತೋರಿಸಿದೆ ನಾನು, 20% ಕೊಟ್ಟಿದೆ. ಸೆಕ್ಟರ್ ರಿಟರ್ನು ಯಾವ ಸೆಕ್ಟರ್ ಇದು? Energy, industrial gases and fuels industry, 38% return ಕೊಟ್ಟಿದೆ. ಇನ್ನು PE ratio 41 ಇದೆ. ROE 15% latest, ROCE 15.8. Dividend ಇನ್ನೂವರೆಗೆ ಕೊಟ್ಟಿಲ್ಲ ಸ್ನೇಹಿತರೆ. ಮತ್ತು ಲೇಟೆಸ್ಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿಬಿಡೋಣ. 6 ತಿಂಗಳಾಯಿತು, ಮಾರ್ಚ್ ಲೇಟೆಸ್ಟ್ ಇದೆ share holding pattern. 50% promoters, very good. ನಂತರ FIIs 1.08, mutual funds ನೋಡಿ 7% ಇದ್ದಾರೆ. ಇನ್ಸೂರೆನ್ಸ್ದವರು ಆಲ್ಮೋಸ್ಟ್ ಆಲ್ 4% ಇನ್ವೆಸ್ಟ್ ಮಾಡಿದ್ದಾರೆ. DI 02.2, 35% non institution. Very good share holding pattern ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾವುದು? IRM energy limited. ಇದನ್ನು ನಿಮ್ಮ ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಸ್ಟಾಕ್ ಬಂದ್ಬಿಟ್ಟು ಎಷ್ಟು ಡಿಫ್ರೆನ್ಸ್ ಇದೆ. ಒಂದು ನಾನು ಇಂಡಸ್ಟ್ರಿಯಲ್ ಫ್ಯೂಲ್ಸು ಎನರ್ಜಿಯಲ್ಲಿ ತೊಗೊಂಡೆ, ಇನ್ನೊಂದು ಫೆರಸ್ ಮ್ಯಾಂಗ್ನೀಸ್, ನೀವು ಕೇಳಿರ್ತೀರ, ಫೆರಸ್ ಮ್ಯಾಂಗ್ನೀಸ್ ಆ್ಯಂಡ್ ಮೆಟಲ್ಸ್ನಲ್ಲಿ ತೊಗೊಂಡಿದ್ದೀನಿ. ವೆರಿ ಒಂದು ಯುನಿಕ್ ಸ್ಟಾಕ್ ಅಂತ ಹೇಳ್ಬೋದು. ಇದರ ಹೆಸರು Indian metals and ferrous alloys ಅಂತೇಳಿ. ಓಕೆ, IMFA ಅಂತಾರೆ ಶಾರ್ಟಾಗಿ, Indian metals and ferrous alloys. 699 ಇದೆ ಶೇರ್ ಬೆಲೆ ಇದ್ರದ್ದು. ನೋಡಿ ಸ್ನೇಹಿತರೆ, ಇಂಡಿಯನ್ ಮೆಟಲ್ಸ್ ಆ್ಯಂಡ್ ಫೆರೋ ಅಲಾಯ್ಸ್ದು ಮೇನ್ ಬಿಸ್ನೆಸ್ಸು ಇದ್ರ ಹೆಸರು ಹೇಳ್ದಂಗೆ ಫೆರಸ್ ಮ್ಯಾಂಗ್ನೀಸ್ದು ಮೈನಿಂಗು is the only ಅಂತ ಅನ್ಕೊತೀನಿ ನಾನು company. Indian Metals and Ferro Alloys Limited is a leading fully integrated producer of ferrochrome in India. ನೋಡಿ, ಫೆರೋಕ್ರೋಮ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು, ಮೈನಿಂಗ್ ಮಾಡ್ತಕ್ಕಂಥದ್ದು ಇದು ಒಂದೇ in India, which is primarily used in the production of stainless steel. ನೋಡಿ, ಸ್ಟೇನ್ಲೆಸ್ ಸ್ಟೀಲು ನಾನು ಬರೀ ಸ್ಟೇನ್ಲೆಸ್ ಸ್ಟೀಲು ಪ್ರೊಡ್ಯೂಸ್ ಮಾಡ್ಬೇಕಂದ್ರೆ ಫೆರೋಕ್ರೋಮ್ ಅಂತಕ್ಕಂಥದ್ದು ಬೇಕಾಗುತ್ತೆ. ಆ ಫೆರೋಕ್ರೋಮನ್ನು ಒದಗಿಸ್ತಕ್ಕಂಥ ಕಂಪ್ನಿ ಯಾವುದು? Indian Metals and Ferro Alloys. ನೋಡಿ, ಒಂದೊಂದು ಎಷ್ಟೆಷ್ಟು ಇಂಪಾರ್ಟೆಂಟ್ ಇರುತ್ತೆ, ಎಷ್ಟೆಷ್ಟು ಕೆಲಸ ಮಾಡ್ತಿರ್ತವೆ ಒಂದೊಂದು ಕಂಪ್ನಿ, ಒಂದೊಂದು ಶೇರ್ಗಳಂತ ಓದ್ದಂಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ನಾವು ಮಾಹಿತಿ ತಿಳ್ಕೊಂಡಂಗೆಲ್ಲ ಅದರದ್ದೊಂದು ಸೂಕ್ಷ್ಮತೆ, ಅದರದ್ದೊಂದು ಬಿಸ್ನೆಸ್ ವೈಡ್ ಸ್ಪ್ರೆಡ್ ಹೇಗಿದೆ, ಯಾವ ಥರದ್ದಿದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಅದ್ರ ಮೇಲೆ ಅದರದ್ದು ರೆವೆನ್ಯೂ ಗ್ರೋತು, ಆದಾಯ ಮತ್ತು ಪ್ರಾಫಿಟ್ಸು ಇವೆಲ್ಲ ಡಿಪೆಂಡ್ ಆಗಿರ್ತವೆ. ಒಳ್ಳೆ ಬಿಸ್ನೆಸ್ಸು ಒಳ್ಳೆ ಚೆನ್ನಾಗಿತ್ತಂದರೆ ನ್ಯಾಚುರಲಿ ಪ್ರಾಫಿಟ್ಟು ಚೆನ್ನಾಗಿ ಬರುತ್ತೆ. ಅವಾಗ ಏನಾಗುತ್ತೆ? ಶೇರ್ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. This is also one of the best business ಅಂತ ಹೇಳ್ತೀನಿ, ಫೆರೋ ಅಲಾಯ್ಸ್ದು, Indian Metals and Ferro Alloys. ನೋಡಿ, ಮಾರ್ಕೆಟ್ ಕ್ಯಾಪಿಟಲು 3770 ಇದೆ, ಕರೆಂಟ್ ಪ್ರೈಸು 700 ಇದೆ. ಹಾಗೆ ಹೈ ಎಷ್ಟಿತ್ತು? One year 52 week high 768, low 270ಇತ್ತು. ಇದು ಎಷ್ಟಿದೆ ಇವತ್ತಿನ ಬೆಲೆ? 700 ಇದೆ. ಆಲ್ಮೋಸ್ಟ್ ಆಲ್ 52 ವೀಕ್ ಹೈ ಹತ್ರ ಇದೆ. ಸೊ 52 week high 768 cross ಆಯ್ತಂದರೆ ರ್ಯಾಲಿ ಟುವರ್ಡ್ಸ್ 1000 ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಟಾಕ್ ಪಿ ನೋಡಿ, ಇಷ್ಟಾದರೂ ಕೂಡ 10 ಇದೆ. ಸೊ ಇದರಲ್ಲಿ ಇನ್ನೂ ಪೊಟೆನ್ಷಿಯಲ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಡಿವಿಡೆಂಡ್ ಕೂಡ ಕೊಡ್ತಾ ಇದ್ದಾರೆ ಕಂಪ್ನಿಯವರು. ನೋಡಿ, ಡಿವಿಡೆಂಡ್ 1.43 ಡಿವಿಡೆಂಡ್ ಇದೆ. ಸೊ ಡಿವಿಡೆಂಡ್ ಸಿಗುತ್ತೆ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತಕ್ಕಂಥ ಸ್ಟಾಕ್ ಇವು ಎಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇದ್ರದ್ದು ಒಂದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಒಂದು ನೋಡಿಬಿಡೋಣ. ನೋಡಿ, ಇದ್ರದ್ದು ಮಂತ್ಲಿ ಚಾರ್ಟ್ ಓಪನ್ ಮಾಡಿದ್ದೀನಿ. 500 ಒಂದು ಬಿಗ್ ಸಪೋರ್ಟ್ ಇದೆ, ಇವಾಗ 700ನಲ್ಲಿದೆ. ಸೊ 500ನ್ನು ಸ್ಟಾಪ್ ಲಾಸ್ ಇಟ್ಬಿಟ್ಟು SIP ಮುಖಾಂತರ ಬೈ ಮಾಡೋದು ತುಂಬ ಬೆಟರ್ ಅನಿಸುತ್ತೆ. Once it crosses 710 ಮತ್ತು ಸ್ಕೈ ಲಿಮಿಟ್ ಟುವರ್ಡ್ಸ್ 1000 ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, 3 out of 5 positive financial trends, 3 out of 5 attractive, 3 out of 5 average, one year return 150% ಕೊಟ್ಟಿದೆ. ಸೆಕ್ಟರ್ ಯಾವುದು? ಫೆರೋಅಲಾಯ್ ಅಥವಾ ಮೆಟಲ್ ಸೆಕ್ಟರ್ 72 ಕೊಟ್ಟಿದೆ. ಇದು ಪ್ಯೂರ್ಲಿ ಫೆರೋಕ್ರೋಮ್ನನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕಂಪ್ನಿ ಇದು, ಗಮನ ಇರಲಿ. ಡಿವಿಡೆಂಡ್ ನೋಡಿ ಸ್ನೇಹಿತರೆ, ಡಿವಿಡೆಂಡು ನಾನು 1 ಪಾಯಿಂಟ್ ಅಂದೆ, ಲೇಟೆಸ್ಟ್ ನೋಡಿ 3.964% dividend yield ಮಾಡ್ತಿದ್ದಾರೆ ಅಂದರೆ ಯಾವ ಕಂಪ್ನಿ ಬೆಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. 700 ಪ್ರೈಸ್ ಇದೆ. ಮತ್ತು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ. ನೋಡಿ, promoters 58, FIIs okay 3%, mutual funds 0.04, other DI 0.05, non institution 38% ಸ್ನೇಹಿತರೆ.
So Indian Metal and Ferro Alloys Limited ಒಂದು ಮತ್ತು IRM Energy, ಇವೆರಡನ್ನು ನಿಮ್ಮ ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಮತ್ತೆ ಆಗ್ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.